ನರ ಮತ್ತು ಮಧುಮೇಹಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಯೋಗಾಭ್ಯಾಸಗಳು ಮತ್ತು ಅದರ ಉಪಯೋಗಗಳೇನು ಎನ್ನುವುದನ್ನು ನೋಡೋಣ. ನಾನು ಡಾಕ್ಟರ್ ರಿಷಿಕೇಶ್, ಫೌಂಡರ್ ಮತ್ತು yoga therapy consultant, Tripura Yoga Therapy, J P Nagar, Bengaluru. ಇತ್ತೀಚೆಗೆ ಮಧುಮೇಹ ಎನ್ನುವಂಥದ್ದು ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಸಾಮಾನ್ಯ ಅಂತ ಆಗ್ಬಿಟ್ಟಿದೆ. ಗ್ಲೂಕೋಸ್ ಅಂಶ ನಿಯಂತ್ರಣದಲ್ಲಿ ಇಲ್ಲದೆ ಹೋದಾಗ ದೇಹದ ಇತರ ಭಾಗಗಳಿಗೂ ಅದು ಹಾನಿಯುಂಟು ಮಾಡ್ತದೆ. ಅದರಲ್ಲೂ ವಿಶೇಷವಾಗಿ ನರ್ವಸ್ ಸಿಸ್ಟಮ್ ಮೇಲೆ ಪ್ರಭಾವ ಬೀರುತ್ತೆ. ಮಧುಮೇಹ ಇದ್ದು ಅದು ವರ್ಷಗಳಾಗ್ತಾ ಹೋದ ಹಾಗೆ ಆ ವಿವಿಧ ಬಗೆಯ ನರ ರೋಗಗಳು ಕಾಣಿಸ್ಕೊಳ್ಬೋದು. ಇದಕ್ಕೆ ನರ್ವ್ ಡಿಜನರೇಷನ್ ಅಂತ ಹೇಳ್ತಾರೆ. ಇದರ ಸಾಮಾನ್ಯ ಲಕ್ಷಣ ಅಂತ ಹೇಳಿದರೆ ಪೆರಿಫೆರಲ್ ನ್ಯೂರೋಪತಿ, ಅಂದರೆ ದೇಹದ ಎಕ್ಸ್ಟ್ರಿಮಿಟಿಗಳಾದ ಕಾಲು ಮತ್ತು ಪಾದಗಳು, ಕೈಗಳು ಜೋಮು ಹಿಡಿಯುವಂಥದ್ದು ಅಥವಾ ನಮ್ನೆಸ್ ಆಗುವಂಥದ್ದು. ಈ ಸಮಸ್ಯೆ ಉಂಟಾದಾಗ ತಾಪಮಾನದ ಬದಲಾವಣೆ ತಿಳಿಯದೇ ಇರುವಂಥದ್ದು, ಹಾಗೆ ಮರಗಟ್ಟುವಿಕೆ ಕಾಣಿಸ್ಕೊಳ್ಬೋದು, ಮತ್ತು ಶಕ್ತಿ ಇಲ್ಲದಂತೆ ಆಗುವುದು, ಇವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಸರಿಯಾದ ಆಹಾರ ಕ್ರಮ, ಉಪವಾಸದ ಪದ್ಧತಿಗಳು ಮತ್ತು ಯೋಗಾಭ್ಯಾಸ ಈ ಸಮಸ್ಯೆಗೆ ತಕ್ಕ ಮಟ್ಟಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಹಾಗೆ ನರು ಡಿಜನರೇಷನನ್ನು ಆಗುವುದನ್ನು ಮುಂದೂಡಲು ಸಹಾಯ ಮಾಡಬಹುದು. ಬನ್ನಿ, ಈ ಒಂದು ಡಯಾಬಿಟಿಸ್ ಡೈರಿಯಲ್ಲಿ ನರು ಡಿಸಾರ್ಡರ್ ಮತ್ತು ಡಯಾಬಿಟೀಸಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಯೋಗಾಭ್ಯಾಸಗಳು ಯಾವುದೆಲ್ಲ ಮತ್ತು ಅದನ್ನು ಹೇಗೆ ಪರಿಣಾಮಕಾರಿಯಾಗಿ ಅಭ್ಯಾಸ ಮಾಡಬಹುದು ಎನ್ನುವುದನ್ನು ತಿಳಿಯೋಣ. ನರರೋಗಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೆಯದಾಗಿ ಊರ್ಧ್ವ ತಾಡಾಸನದ ಅಭ್ಯಾಸ ಮಾಡಿ. ಎರಡೂ ಕಾಲುಗಳನ್ನು ಒಂದು ಫೂಟ್ ಗ್ಯಾಪ್ ಇರುವಷ್ಟು ದೂರ ಇಟ್ಕೊಳ್ಳಿ. ಎರಡೂ ಕೈಗಳನ್ನು ಮುಂದಕ್ಕೆ ಇಂಟರ್ಲಾಕ್ ಮಾಡಿಟ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ ಮೇಲಕ್ಕೆ ತಿರುಗಿಸಿ ಮೇಲೆ ನೋಡಿ. ಐದು ಉಸಿರಾಟ ಮಾಡಿ. ದೀರ್ಘ ಶ್ವಾಸ ಇರಬೇಕು. ಪ್ರತಿ ಶ್ವಾಸ ತೆಗೆದುಕೊಳ್ಳುವಾಗ ಮೇಲ್ಭಾಗಕ್ಕೆ ಸ್ಟ್ರೆಚ್ ಮಾಡ್ತಾ ಇರಬೇಕು. ಇಡೀ ದೇಹಕ್ಕೆ ಹಾಗೂ ಬೆನ್ನು ಹುರಿಗೆ ಟ್ರ್ಯಾಕ್ಷನನ್ನು ಕೊಡುತ್ತೆ ಹಾಗೂ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಶ್ವಾಸ ಬಿಡ್ತಾ ಎರಡೂ ಕೈಗಳು ಕೆಳಕ್ಕೆ ಬರಲಿ. ಈ ಅಭ್ಯಾಸವನ್ನು ಎರಡರಿಂದ ಮೂರು ಬಾರಿ ರಿಪೀಟ್ ಮಾಡಬಹುದು. ಮುಂದಿನ ಅಭ್ಯಾಸ ವೃಕ್ಷಾಸನ. ಕಾಲನ್ನು ಜೋಡಿಸಿ ನಿಂತ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ಮಡಚಿ ತೊಡೆಯ ಬುಡಭಾಗದಲ್ಲಿ ಸೋಲನ್ನು ಟಚ್ ಮಾಡಬೇಕು. ಶ್ವಾಸ ಪೂರ್ತಿ ಹೊರ ಹಾಕಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ ನಮಸ್ತೆ ಮಾಡಿ. ನೇರ ಮುಂದೆ ನೋಡ್ತಾ ಐದು ಉಸಿರಾಟ ಮಾಡಿ, ಅಥವಾ ನಿಮ್ಮ ನಿಮ್ಮ ಕ್ಷಮತೆಗನುಗುಣವಾಗಿ ಹೆಚ್ಚು ಹೊತ್ತು ಈ ಅಭ್ಯಾಸದಲ್ಲಿ ನಿಲ್ಬೋದು. ಯಾರಿಗೆ ಕೈ ಮೇಲೆ ತಗೊಂಡು ಹೋಗಲು ಕಷ್ಟ ಆಗತ್ತೆ ಅವರು ಎದೆಯ ಮುಂಭಾಗದಲ್ಲಿ ನಮಸ್ತೆ ಮಾಡ್ತಾ ಈ ಅಭ್ಯಾಸವನ್ನು ಮಾಡ್ಬೋದು.
ಶ್ವಾಸ ಬಿಡ್ತಾ ನಿಧಾನವಾಗಿ ಕೈಗಳು ಕೆಳಕ್ಕೆ ಬರಲಿ, ಹಾಗೆ ಕಾಲನ್ನು ಕೆಳಕ್ಕೆ ಬಿಡಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಈ ಅಭ್ಯಾಸವನ್ನ ಮುಂದುವರಿಸಬೇಕು. ಶ್ವಾಸ ತಗೊಳ್ತಾ ಎಡ ಕಾಲನ್ನು ಮಡಚಿ ತೊಡೆಯ ಬುಡಭಾಗದಲ್ಲಿಟ್ಕೊಂಡು ಶ್ವಾಸ ಪೂರ್ತಿ ಹೊರಹಾಕಿ, ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ ನಮಸ್ತೆ ಮಾಡಿ ಐದು ಉಸಿರಾಟ ಮಾಡಿ. ಯಾರಿಗೆ ಬ್ಯಾಲೆನ್ಸ್ ಸಮಸ್ಯೆ ಇದೆ ಅವರು ಗೋಡೆಯ ಸಹಾಯ ತಗೊಂಡು ಅಥವಾ ಯಾವುದಾದ್ರೊಂದು ಆಧಾರವನ್ನು ತಗೊಂಡು ಅಭ್ಯಾಸ ಮಾಡಬೇಕು. ಶ್ವಾಸ ಬಿಡ್ತಾ ನಿಧಾನವಾಗಿ ಕೈಯನ್ನು ಕೆಳಕ್ಕೆ ತಗೊಂಡು ಬನ್ನಿ, ಕಾಲನ್ನು ಕೆಳಕ್ಕೆ ಬಿಡಿ. ಇನ್ನು ಕುಳಿತುಕೊಂಡು ಮಾಡುವಂಥ ಅಭ್ಯಾಸದಲ್ಲಿ ಮೊದಲನೇದಾಗಿ ಪಶ್ಚಿಮ ತಾನಾಸನದ ಅಭ್ಯಾಸವನ್ನು ಮಾಡಬೇಕು. ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಹಾಗೆ ಕಾಲು ಕೂಡ ನೇರವಾಗಿರಲಿ, ಪಾದಗಳು ಒಳಭಾಗಕ್ಕೆ ಫ್ಲೆಕ್ಸ್ ಆಗಿರಲಿ. ಶ್ವಾಸ ತೆಗೆದುಕೊಳ್ತಾ ಮುಂದೆ ಬಗ್ಗಿ ಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಯಾರಿಗೆ ಫ್ಲೆಕ್ಸಿಬಿಲಿಟಿ ಕಡಿಮೆ ಇದೆ ಅವರು ಸ್ಟ್ರೆಚ್ ಕೊಟ್ಟು ಮುಂದೆ ಬಗ್ಬೋದು. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲಕ್ಕೆ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಗಲ್ಲವನ್ನು ಮಂಡಿಗೆ ಅಥವಾ ಶಿನ್ಬೋನಿಗೆ ಟಚ್ ಮಾಡಿ. ನಿಮ್ಮ ನಿಮ್ಮ ಕ್ಷಮತೆಗೆ ಅನುಗುಣವಾಗಿ ಅಭ್ಯಾಸವನ್ನು ಮಾಡಬೇಕು. ದಿನನಿತ್ಯ ಅಭ್ಯಾಸ ಮಾಡ್ತಾ ಬಂದಾಗ ನಿಮ್ಮ ಫ್ಲೆಕ್ಸಿಬಿಲಿಟಿ ಕೂಡ ಉತ್ತಮಗೊಳ್ತದೆ. ಅಲ್ಲದೆ ಬೆನ್ನು ಹುರಿಗೆ ಸ್ಟ್ರೆಚ್ ಕೊಡಲು ಇದೊಂದು ಒಳ್ಳೆಯ ಅಭ್ಯಾಸ. ಜೊತೆಗೆ ಕಾಲಿನ ಮಸಲುಗಳು, ನರುಗಳನ್ನು ಕೂಡ ಇದು ಸ್ಟಿಮ್ಯುಲೇಟ್ ಮಾಡುತ್ತೆ ಹಾಗೂ ಸ್ಟ್ರೆಚ್ ಕೊಡುತ್ತೆ. ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ಇದೊಂದು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ಮುಂದೆ ನೋಡಿ, ಶ್ವಾಸ ಬಿಡಿಯಲ್ಲೇ ಶ್ವಾಸ ತೆಗೆದುಕೊಳ್ತಾ ರಿಲೀಸ್ ಮಾಡ್ತಾ ಆರಾಮ ಮಾಡ್ಕೊಳ್ಳಿ. ಮುಂದಿನ ಅಭ್ಯಾಸ ಮಹಾಮುದ್ರ. ಜಾನುಶೀರ್ಷಾಸನದ ಪೊಸಿಷನಲ್ಲೇ ಈ ಅಭ್ಯಾಸವನ್ನ, ಈ ಮುದ್ರದ ಅಭ್ಯಾಸವನ್ನ ಮಾಡಬೇಕು. Fold the left leg, ಹಿಮ್ಮಡಿಯನ್ನ ಗ್ರಾಯಿನಿಗೆ ಟಚ್ ಮಾಡಬೇಕು. ಮಂಡಿಯನ್ನು ಸ್ವಲ್ಪ ಹಿಂದಕ್ಕೆ ದೂಡಿ. ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಕಾಲ ಹೆಬ್ಬೆರಳ ತುದಿಯನ್ನ, ಕಾಲ ಬೆರಳುಗಳ ತುದಿಯನ್ನ ಹಿಡ್ಕೊಳ್ಳಿ. ಶ್ವಾಸ ತಗೊಳ್ತಾ ತಲೆ ಎತ್ತಿ ಮೇಲಕ್ಕೆ, ಬೆನ್ನು ನೇರ ಮಾಡಿ, ಶ್ವಾಸ ಪೂರ್ತಿ ಹೊರಹಾಕಿ ಗಲ್ಲವನ್ನ ಎದೆಗೆ ತಾಗಿಸಿ, ಜಾಲಂಧರ ಬಂಧ ಅಂತ ಹೇಳ್ತೀವಿ ಇದನ್ನ. ಹಾಗೆ ಉಡ್ಡಿಯಾನ ಬಂಧ, ಹೊಟ್ಟೆಯನ್ನ ಕಾಂಟ್ರಾಕ್ಟ್ ಮಾಡಿ ಮತ್ತೆ ಏನಲ್ ಮಸಲನ್ನು ಎಳ್ಕೊಳ್ಳಿ, ಮೂಲ ಬಂಧ. ಐದು ಸೆಕೆಂಡ್ ಬ್ರೆತ್ತನ್ನು ಹೋಲ್ಡ್ ಮಾಡಬೇಕು. ತಲೆ ಎತ್ತಿ ಮೇಲೆ ನೋಡಿ, ಇನ್ಹೇಲ್ ಮಾಡಿ, ಎಕ್ಸೇಲ್, ಪೂರ್ತಿ ಶ್ವಾಸ ಹೊರಹಾಕಿ. ಈಗ ಗಲ್ಲವನ್ನು ಎದೆಗೆ ತಾಗಿಸಿ ಮೂರು ಬಂಧಗಳನ್ನು ಅಡಾಪ್ಟ್ ಮಾಡಿ. ಹೊಟ್ಟೆಯ lock, anal lock, chin lock.
ಮಿನಿಮಮ್ ಐದು ಸೆಕೆಂಡ್ ಹೋಲ್ಡ್ ಮಾಡಿ. ತಲೆ ಎತ್ತಿ ಮೇಲೆ ನೋಡಿ. ಇನ್ಹೇಲ್, ಎಕ್ಸೇಲ್, ಕಾಂಟ್ರಾಕ್ಟ್. ಗಲ್ಲವನ್ನು ಎದೆಗೆ ತಾಗಿಸಿ ಹೊಟ್ಟೆಯನ್ನು ಕಾಂಟ್ರಾಕ್ಟ್ ಮಾಡಿ. ಏನಲ್ ಭಾಗವನ್ನು ಒಳಕ್ಕೆ ಎಳ್ಕೊಳ್ಳಿ ಎಳ್ಕೊಳ್ಳಿ. ಇನ್ಹೇಲ್, ತಲೆ ಎತ್ತಿ, ಎಕ್ಸೇಲ್, ಶ್ವಾಸ ಹೊರಹಾಕಿ. ಸಾಕು. ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಮುಂದಿನ ಅಭ್ಯಾಸ ಸರ್ವಾಂಗಾಸನ. ಬೆನ್ನ ಮೇಲೆ ಮಲ್ಕೊಳ್ಬೇಕು. ಮಲ್ಕೊಂಡು ಮಾಡುವಂಥ ಅಭ್ಯಾಸದಲ್ಲಿ ಮೊದಲನೇದಾಗಿ ಸರ್ವಾಂಗಾಸನ ಅಭ್ಯಾಸ. ನೇರವಾಗಿ ಬೆನ್ನ ಮೇಲೆ ಮಲ್ಕೊಳ್ಳಿ. ಎರಡೂ ಕೈಗಳನ್ನು ಹಿಪ್ಪಿನ ಅಡಿಭಾಗದಲ್ಲಿ ಇಟ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲನ್ನು ಮೇಲಕ್ಕೆತ್ತಿ, ಹಾಗೆ ದೇಹವನ್ನು ಸೊಂಟವನ್ನು ಮೇಲಕ್ಕೆತ್ತಿ. ಹಾ, ಈಗ ಬೆನ್ನ ಮಧ್ಯಭಾಗಕ್ಕೆ ಸಪೋರ್ಟ್ ಕೊಡಿ. ಗಲ್ಲ ಎದೆಗೆ ಟಚ್ ಆಗಿರಬೇಕು ಮತ್ತು ಶೋಲ್ಡರ್ ಭಾಗ ನೆಲಕ್ಕೆ ಲಂಬವಾಗಿದ್ರೆ ಅದಕ್ಕೆ ಸರ್ವಾಂಗಾಸನ ಅಂತ ಹೆಸರು. ದೀರ್ಘ ಶ್ವಾಸ ಮಾಡಿ. ಇದು ಕುತ್ತಿಗೆಯ ಭಾಗ ಮತ್ತೆ ಸ್ಪೈನಲ್ ಕಾರ್ಡನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ದೇಹಕ್ಕೆ ಸರ್ಕ್ಯುಲೇಷನ್ ಉತ್ತಮಗೊಳ್ಳಲಿಕ್ಕೆ ಇದೊಂದು ಉತ್ತಮವಾದ ಅಭ್ಯಾಸ. ನಿಧಾನವಾಗಿ ಶ್ವಾಸ ಬಿಡ್ತಾ ಕೆಳಕ್ಕೆ ಬನ್ನಿ. ಐದರಿಂದ ಹತ್ತು ನಿಮಿಷ ನಿಂತ್ಕೊಂಡ್ರೆ ಇದು ಉತ್ತಮವಾದ ಅಭ್ಯಾಸ ಆಗ್ತದೆ ದೇಹದ ಹೆಚ್ಚಿನ ಸಮಸ್ಯೆಗಳಿಗೆ. ನುರಿತ ಯೋಗ ತಜ್ಞರಲ್ಲಿ ಕಲಿತು ಅಭ್ಯಾಸವನ್ನು ಮಾಡಿ. ಮುಂದಿನ ಅಭ್ಯಾಸ ಮತ್ಸ್ಯಾಸನ. ಸಾಧ್ಯ ಆದರೆ ಪದ್ಮಾಸನವನ್ನು ಅಲ್ಲೇ ಹಾಕಿ ಕೂತ್ಕೊಳ್ಳಿ, ಅಥವಾ ಕುಳಿತುಕೊಂಡು ಪದ್ಮಾಸನ ಹಾಕಿ, ಅಥವಾ ಕ್ರಾಸ್ ಲೆಗ್ ಸ್ವಸ್ತಿಕಾಸನದಲ್ಲಿ ಕೂಡ ಕುಳಿತುಕೊಂಡು ಮಾಡಿ ನಂತರ ಮಲ್ಕೊಳ್ಳೋ ಪೊಸಿಷನ್ಗೆ ಬರ್ಬೋದು. ಅದಾದ ನಂತರ ಎರಡೂ ಕೈಯಿಂದ ತಲೆಯ ಬದಿಭಾಗದಲ್ಲಿ ಕೈಯನ್ನು ಇಟ್ಟು ಆರ್ಚ್ ಮಾಡಿ ನೆತ್ತಿಯನ್ನು ನೆಲಕ್ಕೆ ತಾಗಿಸಿ. ಈಗ ಕೈಯನ್ನು ಮುಂದೆ ಮುಂಭಾಗಕ್ಕೆ ತಗೊಂಡು ಬಂದು ಕಾಲನ್ನು ಹಿಡ್ಕೊಳ್ಳಿ. ಐದರಿಂದ ಹತ್ತು ಉಸಿರಾಟ ಮಾಡಿ. ಇದು ಕೂಡ ಬೆನ್ನುಹುರಿಗೆ ಬೆನ್ನುಹುರಿಗಳನ್ನು ಸ್ಟ್ರೆಚ್ ಮಾಡಲಿಕ್ಕೆ ಇರುವಂಥ ಒಂದು ಉತ್ತಮವಾದ ಅಭ್ಯಾಸ. ನರು ಸಮಸ್ಯೆಗಳಿಗೆ ಹಾಗೆ ಡಯಾಬಿಟೀಸಿಗೂ ಕೂಡ ಉತ್ತಮವಾದ ಅಭ್ಯಾಸ. ಶ್ವಾಸ ಬಿಡ್ತಾ ತಲೆಯನ್ನು ನೇರ ಮಾಡಿ, ಹಾಗೆ ಶ್ವಾಸ ತೆಗೆದುಕೊಳ್ತಾ ಕಾಲನ್ನು ಮುಂದಕ್ಕೆ ಚಾಚಿ ರಿಲ್ಯಾಕ್ಸ್ ಮಾಡಿ.